ನಮ್ಮ ಕೃಷಿ ಹೊಂಡಕ್ಕೆ 4-5 ದಿನದಿಂದ ನೀರು ಬರುತ್ತಿರಲಿಲ್ಲ. ಕೃಷಿ ಹೊಂಡದ ನೀರು ಕೆಳಗೆ ಹೋಗುತ್ತಲೇ ಇತ್ತು. ಏಕೆ ಅಂತ ಎಂದು ವಿಚಾರ ಮಾಡುತ್ತಿದ್ದೆವು. ಆಗ ಹೊಲದ ಒಂದು ಕಡೆಯಲ್ಲಿ ತುಂಬ ಹಸಿಯಾಗಿರುವುದು ಕಂಡು ಬಂತು. ಇಲ್ಲಿಯೇ ಪೈಪ್ ಹೊಡೆದು ನೀರೆಲ್ಲವೂ ಭೂಮಿಯಲ್ಲಿಯೇ ಲೀಕಾಗಿ ಹೋಗುತ್ತಿದೆ ಎಂದು ತೋರುತ್ತಿದೆ. ಆದರೆ ಇದನ್ನು ಎಲ್ಲಿ ಅಡ್ಡಬೇಕು ಎಂದು ಗೊತ್ತಿರಲಿಲ್ಲ. ಎಲ್ಲಿ ಸ್ವಲ್ಪ ಗ್ರೀನರಿ ಆಗಿದೆಯೋ ಅಲ್ಲಿ ಹಾಗೂ ಎಲ್ಲಿ ಪೈಪ್ ಹಾದು ಹೋಗಿದೆಯೋ ಅಲ್ಲಿ ತಗ್ಗನ್ನು ತೋಡಲು ಶುರು ಮಾಡಿದೆವು. ಶುರು ಮಾಡಿದ ಮೇಲೆ ಸ್ವಲ್ಪ ಸಮಯದಲ್ಲಿ ಬೋರ್ವೆಲ್ ಲೀಕೇಜಿನ ಸ್ಥಳದಿಂದ ನೀರು ಬರಲು ಸ್ಟಾರ್ಟ್ ಆಯಿತು. ಈಗ ನೀವು ನೋಡ್ಬೋದು ಇಲ್ಲಿ ನೀರು ಎಷ್ಟೊಂದು ಲೀಕ್ ಆಗುತ್ತಿದೆ ಅಂತ. ಹೀಗಾಗಿ ಕೃಷಿ ಹೊಂಡಕ್ಕೆ ನೀರು ಹೋಗುವ ಬದಲು ಎಲ್ಲ ಬೋರ್ವೆಲ್ಲಿನ ನೀರು ಅದು ಭೂಮಿಯಲ್ಲೇ ಹಿಂಗಿ ಹೋಗುತ್ತಿದೆ. ಏಕೆಂದರೆ ಈ ಕೆಳಗಡೆ ಗರ್ಸಿದೆ, ಮೇಲೆ 1 ಫೀಟು ಮಾತ್ರ ಕಪ್ಪು ಮಣ್ಣು, 1 ಫೀಟು 2 ಫೀಟಿನ ಕೆಳಗಡೆ ಗರ್ಸು ಮಣ್ಣು, ನೀರೆಲ್ಲವೂ ಕೆಳಗಡೆ ಹೋಗುತ್ತಿತ್ತು. ನೀರು ತುಂಬ ಜೋರಾಗಿ ಬರುತ್ತಿರುವುದರಿಂದ ಈಗ ಬೋರನ್ನು ಆನ್ ಇಟ್ಟರೆ ಏನೇ ರಿಪೇರಿ ಮಾಡುವುದು ಅಸಾಧ್ಯವಾಗಿತ್ತು. ಈಗ ಇಲ್ಲಿ ನೀವು ನೋಡಬಹುದು ಎಷ್ಟೊಂದು ನೀರು ಬರುತ್ತಿದೆ. ಆ ತೆಗ್ಗನ್ನು ಮುಚ್ಚಲು ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ನೀರು ಇನ್ನೂ ಬರುತ್ತಲೇ ಇತ್ತು. ಇಲ್ಲಿ ನೀವು ನೋಡಬಹುದು ಎಷ್ಟೊಂದು ನೀರು ಹರಿದು ಹೋಗುತ್ತಿದೆ ಎಂದು. ಸರಿ ಎಂದು ನಾವು ಮೊದಲು ಬೋರನ್ನು ಸ್ವಿಚ್ ಆಫ್ ಮಾಡಿದೆವು. ಬೋರನ್ನು ಸ್ವಿಚ್ ಆಫ್ ಮಾಡಿ ಈ ತುಂಬಿಕೊಂಡಿದ್ದ ತೆಗ್ಗನ್ನು ಎಲ್ಲ ನೀರನ್ನು ಖಾಲಿ ಮಾಡಿದೆವು. ಖಾಲಿ ಮಾಡಿ ಫಿಕ್ಸ್ ಮಾಡಲು ನೋಡಿದೆವು. ಆದರೆ ಆ ಪೈಪಿನಲ್ಲಿ ತುಂಬ ಬೆಂಡು ಉಂಟಾಗಿತ್ತು. ಹೀಗಾಗಿ ನಾವು ಕನೆಕ್ಟರನ್ನಾಗಲಿ ಶಡಲನ್ನಾಗಲಿ ಕನೆಕ್ಟ್ ಮಾಡುವುದು ನಮ್ಮಿಂದ ಅಸಾಧ್ಯವಾಯಿತು. ನೀವು ಈ ವಿಡಿಯೋದಲ್ಲಿ ಗಮನಿಸಬಹುದು ಪೈಪು ಹೇಗೆ ಬ್ರೇಕ್ ಆಗಿದೆ ಎಂದು. ಇಲ್ಲಿ 2 ಪೈಪ್ಗಳಿವೆ. ಒಂದು ಬೋರ್ವೆಲ್ನಿಂದ ಕೃಷಿ ಹೊಂಡಕ್ಕೆ ಹೋಗುವ ಪೈಪು, ಇನ್ನೊಂದು ಡ್ರಿಪ್ನ ಸಬ್ಲೈನ್ ಪೈಪ್. ಎರಡೂ ಪೈಪು ತುಂಬ ಬೆಂಡಾಗಿವೆ ಹಾಗೂ ಈ ಥರ ಬಿರುಕು ಬಿಟ್ಟುಕೊಂಡಿವೆ. ಈ ಬಿರುಕಿನಿಂದ ನೀರು ಎಲ್ಲವೂ ಪೋಲಾಗಿ ಹೋಗುತ್ತಿದೆ.
ಸೊ ಇದು ನಾವು ಶಡಲನ್ನು ಎಷ್ಟೇ ಕನೆಕ್ಟ್ ಮಾಡಲು ಟ್ರೈ ಮಾಡಿ ನೋಡಿದರೂ ನಮ್ಮಿಂದ ಅದನ್ನು ಕೂಡಿಸಲು ಆಗಲಿಲ್ಲ, ಏಕೆಂದರೆ ಪೈಪು ತುಂಬ ಬೆಂಡ್ ಆಗಿತ್ತು. ಹೀಗಾಗಿ ಕೊನೆಗೆ ನಾವು ಇದರಲ್ಲಿ ಯಾರು ಎಕ್ಸ್ಪರ್ಟ್ ಇದ್ದಾರೋ ಅವರನ್ನು ಕರೆಸಿದೆವು. ಇಬ್ಬರು ಬಂದು ಇದನ್ನು ನೋಡಿ, ನಾವು ತೋಡಿರುವ ತೆಗ್ಗು ಸಾಕಾಗುವುದಿಲ್ಲ ಸರಿಯಾಗಿ ಕೂಡಿಸಲು ಎಂದು, ಮೊದಲು ನಾವು ತೆಗ್ಗನ್ನು ಅಗಲ ಮಾಡಿಕೊಳ್ಳಬೇಕು ಅಂತ ಹೇಳಿ ಅವರು ತೆಗ್ಗನ್ನು ಬೇಕಾದ ಸೈಜಿಗೆ ಅಗಲ ಮಾಡಿದರು. ಅಗಲ ಮಾಡಿ ನೋಡಿದಾಗ ಪೈಪು ತುಂಬ ಉದ್ದದವರೆಗೆ ಬೆಂಡಾಗಿತ್ತು. ಸೊ ಅವರು ಬೆಂಡಾಗಿರೋ ಪೈಪಿನ ಮೇಲೆ ಈ ಶಡಲ್ ಕೂಡುವುದಿಲ್ಲ ಅಂತ ಹೇಳಿ ಮೊದಲು ಬೆಂಡಾಗಿರೋ ಪೈಪ್ ಎಲ್ಲವನ್ನು ಕತ್ತರಿಸಿ ಹಾಕಿ ಅದರ ಮೇಲೆ ಶಡಲನ್ನು ಕೂಡಿಸಿದರು. ಎರಡು ಪೈಪು ಬೆಂಡಾಗಿರೋದ್ರಿಂದ ಎರಡು ಶಡಲನ್ನು ಕೂಡಿಸಿ ಮಾಡಿದರು. ಕೂಡಿಸಿದ ಮೇಲೆ ಬೋರ್ವೆಲ್ಲು ಹಾಗೂ ಡ್ರಿಪ್ ಲೈನನ್ನು ಆನ್ ಮಾಡಿ ನೋಡಿದೆವು. ಇದು ಆಲ್ಮೋಸ್ಟ್ 99.9% ನಿಂತುಕೊಂಡಿದೆ. ಇದೆಲ್ಲವೂ ಆಗುವುದರಲ್ಲಿ ನಮಗೆ ಸುಮಾರು 4 ದಿನ ಹಿಡಿಯಿತು. ನೀರು ತುಂಬ ಸೋರಿ ಹೋಗುತ್ತಿದೆ ಅಂತ ಗೊತ್ತಾಗುವಾಗಲೇ 2 ದಿನ ಮುಗಿದೋಗಿತ್ತು. ಮೂರನೇ ದಿನ ನಾವು ತೆಗ್ಗನ್ನು ತೋಡಿ ನಾವೇ ಅದನ್ನು ರಿಪೇರಿ ಮಾಡಲು ನೋಡಿದೆವು, ನಮ್ಮಿಂದ ಆಗಲಿಲ್ಲ. ನಾಲ್ಕನೇ ದಿನ ಬೇರೆಯವರನ್ನು ಕರೆಸಿ ಅದನ್ನು ರಿಪೇರಿ ಮಾಡಬೇಕಾಯಿತು. ಅಷ್ಟರಲ್ಲಿ ನಮ್ಮ ಹೊಂಡದಲ್ಲಿರುವ ನೀರು ಆಲ್ಮೋಸ್ಟ್ ಖಾಲಿ ಆಗಲಿಕ್ಕೆ ಬಂದಿತ್ತು. ಹೀಗಾಗಿ ನಾವು ಜಮೀನಿಗೆ ನೀರನ್ನು ಕೊಡಲು ಆಗಲಿಲ್ಲ. ಈಗ ರಿಪೇರಿ ಆಗಿರೋದರಿಂದ ಬೋರ್ವೆಲ್ಲನ್ನು ಆನ್ ಮಾಡಿ ಮತ್ತೆ ಹೊಂಡ ತುಂಬಿದ ಮೇಲೆ ಜಮೀನಿಗೆ ನೀರನ್ನು ಕೊಡಬೇಕು. ಇಲ್ಲಿಯವರೆಗೆ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.
Requesting you to like, share and subscribe our videos.